ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಏಳನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ ಐದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏಳನೇ ತರಗತಿಯವರಿಗಾಗಿ ಕನ್ನಡ, ಸಮಾಜ ವಿಜ್ಞಾನ, ಎಸ್ ಆಮೇಲೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿದ್ದೇನೆ. ಸೊ ಅವುಗಳನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಏಳನೇ ತರಗತಿಯ ಐದನೇ ಶೀರ್ಷಿಕೆಯ ಪ್ರಶ್ನೆಗಳಿಗೆ ಉತ್ತರಗಳು ಏನಿತ್ತು ಅಂತ. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಚಟುವಟಿಕೆ ಒಂದು. ಭಾರತದಲ್ಲಿ ಬ್ರಿಟಿಷರು ತಮ್ಮ ಆಡಳಿತ ವಿಸ್ತರಿಸಲು ಕಾರಣವಾದ ಪ್ರಮುಖ ಘಟನೆಗಳನ್ನು ಕಾಲರೇಖೆಯಲ್ಲಿ ಗುರುತಿಸಿರಿ ಅಂತ ಕೇಳಿದ್ದಾರೆ. ಸೊ ಫಸ್ಟಿಗೆ ಹದಿನಾರರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಅಂತ ಒಂದು ಬರೀರಿ. ಹದಿನೇಳುನೂರಲ್ಲಿ ಕರ್ನಾಟಕ ಯುದ್ಧಗಳು, ಮೂರು ಕರ್ನಾಟಕ ಯುದ್ಧ. ಹದಿನೇಳುನೂರ ಐವತ್ತರಲ್ಲಿ ಪ್ಲಾಸಿ ಕದನ, ಹದಿನೆಂಟುನೂರ ಹದಿಮೂರರಲ್ಲಿ ಚಾರ್ಟರ್ ಕಾಯ್ದೆಗಳು, ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ ಭಾರತ ಸರ್ಕಾರದ ಕಾಯ್ದೆಗಳು. ಸೊ ಪ್ರಮುಖವಾದ ಘಟನೆಗಳನ್ನು ನೀವಿಷ್ಟು ಕಾಲರೇಖೆಗಳಲ್ಲಿ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಿತ್ತು. ಇದು ಒಂದನೇ ಚಟುವಟಿಕೆ ಪ್ರಶ್ನೆ ಇತ್ತು. ಎರಡನೇ ಚಟುವಟಿಕೆ, ಈ ಕೆಳಗಿನ ಯುದ್ಧಗಳ ಕುರಿತು ಲಘು ಟಿಪ್ಪಣಿ ಬರೆಯಿರಿ. ಯುದ್ಧದಲ್ಲಿ ಭಾಗವಹಿಸಿದವರು, ಕಾರಣಗಳು, ಪರಿಣಾಮಗಳು ಸಹಿತ ಇರಲಿ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ಕಾರ್ನಾಟಿಕ್ ಯುದ್ಧಗಳ ಬಗ್ಗೆ ಬರಿಬೇಕಿತ್ತು. ಏನು ಬರಿತೀರಿ ಕಾರ್ನಾಟಿಕ್ ಯುದ್ಧಗಳಲ್ಲಿ ಅಂತಂದರೆ ಶಾರ್ಟ್ ಆಗಿನೂ ಬರಿಬೇಕು, ವಿಷಯನೂ ಇರಬೇಕು. ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಭಾರತದ ಕರಾವಳಿಯ ಕರ್ನಾಟಕ ಪ್ರದೇಶದಲ್ಲಿ ನಡೆದ ಮಿಲಿಟರಿ ಸಂಘರ್ಷಣೆಗಳ ಸರಣಿಯಾಗಿತ್ತು. ಇದು ಭಾರತದ ಹೈದರಾಬಾದ್ ರಾಜ್ಯದ ಅವಲಂಬನೆಯಾಗಿದೆ. ಮೊದಲ ಕರ್ನಾಟಕ ಯುದ್ಧ ಹದಿನೇಳುನೂರ ನಲವತ್ತರಿಂದ ಹದಿನೇಳುನೂರ ನಲವತ್ತೆಂಟರವರೆಗೆ ನಡೆದಿತ್ತು ಅಂತ ಬರೀರಿ ಸಾಕು. ಇನ್ನೆರಡು ಪ್ಲಾಸಿ ಕದನ ಇದೆ. ಸೊ ಪ್ಲಾಸಿ ಕದನ ಬಗ್ಗೆ ಬರಿಬೇಕಿತ್ತು. ಪ್ಲಾಸಿ ಕದನ ಇಪ್ಪತ್ತ್ಮೂರು ಜೂನ್ ಹದಿನೇಳು ನೂರ ಐವತ್ತೇಳರಂದು ಬಂಗಾಳದ ನವಾಬ ಮತ್ತು ಅವನ ಫ್ರೆಂಚ್ ಮಿತ್ರ ರಾಷ್ಟ್ರಗಳ ಮೇಲೆ ರಾಬರ್ಟ್ ಕ್ಲೈವ್ ನೇತೃತ್ವದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ಣಾಯಕ ವಿಜಯವಾಗಿತ್ತು. ಮೀರ್ ಜಾಫರ್ನ ಪಕ್ಷಾಂತರದಿಂದ ವಿಜಯ ಸಾಧ್ಯವಾಯಿತು. ನವಾಬ್ ಸಿರಾಜುದ್ದೌಲ್ ಅವರ ಕಮಾಂಡರ್ ಇನ್ ಚೀಫ್ ಹದಿನೇಳುನೂರ ಎಪ್ಪತ್ತೆರಡರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಬಂಗಾಳದ ಮೇಲೆ ಹಿಡಿತ ಸಾಧಿಸಲು ಈ ಯುದ್ಧ ಸಹಾಯ ಮಾಡಿತು. ಮುಂದಿನ ನೂರು ವರ್ಷಗಳಲ್ಲಿ ಅವರು ಬರ್ಮಾ ಸೇರಿದಂತೆ ಭಾರತೀಯ ಉಪಖಂಡದ ಉಳಿದ ಭಾಗಗಳಲ್ಲಿ ತಮ್ಮ ನಿಯಂತ್ರಣವನ್ನು ವಿಸ್ತರಿಸುವುದನ್ನು ಮುಂದುವರೆಸಿ ಹೋದರು ಅಂತ ಬರಿಬೇಕಿತ್ತು. ಇನ್ನು ಬಕ್ಸಾರ್ ಕದನ ಅಂತ ಬರ್ತದೆ. ಸೊ ಬಕ್ಸಾರ್ ಕದನದಲ್ಲಿ ಏನ್ ಬರಿಬೇಕಂದ್ರೆ, ಎಸ್ ಪ್ಲಾಸಿ ಕದನದ ನಂತರ ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನ. ಈ ಸಿರಾಜ್ ಉದ್ದೌಲ್ ವಂಚಿಸಿ ಬಂಗಾಳದ ನವಾಬನಾಗಿದ್ದರಿಂದ ಬ್ರಿಟಿಷರ ಗುಲಾಮನಾಗಬೇಕಾಯಿತು. ಅಲ್ಲದೆ ಬ್ರಿಟಿಷ್ ಕಂಪನಿಗೆ, ಬ್ರಿಟಿಷ್ ನೌಕರರಿಗೆ ಈತ ಅಪಾರ ಹಣವನ್ನು ಕೊಟ್ಟಿರ್ತಾನೆ. ಇದರಿಂದಾಗಿ ಶ್ರೀಮಂತ ಬಂಗಾಳ ಎರಡು ಬಂಗಾಳ ಆಗ್ತದ. ರಾಬರ್ಟ್ ಕ್ಲೈವ್ ಹದಿನೇಳುನೂರ ಅರವತ್ತರಲ್ಲಿ ಮ್ಯಾನಿಟಾಟ್ ಬಂಗಾಳದ now S governor ಆಗಿ ಬರ್ತಾನೆ. ಕಂಪನಿಗೆ ಹಣ ಕಟ್ಟಲಿಲ್ಲ ಎಂಬ ಕಾರಣದಿಂದ ಮೀರ್ ಜಾಫರ್ನನ್ನ ಕೆಳಗಿಳಿಸಿ ಅವನ ಅಳಿಯ ಮೀರ್ ಕಾಸಿಂನನ್ನ ಬಂಗಾಳದ ನವಾಬನನ್ನಾಗಿ ಮಾಡ್ತಾರೆ. ಆತನು ಆರಂಭದಲ್ಲಿ ಕಂಪನಿಗೆ, ಬ್ರಿಟಿಷ್ ಅಧಿಕಾರಿಗಳಿಗೆ ಅಪಾರ ಹಣ ಕೊಟ್ಟಿರ್ತಾನೆ. ಅಲ್ಲದೆ ಮಿಡ್ನಾಪುರ್, ಚಿತ್ತಗಂಗಾ, ಬರ್ದ್ವಾನ್ ಜಿಲ್ಲೆಗಳ ಜಮೀನ್ದಾರಿಕೆ ಹಕ್ಕನ್ನು ಕೊಡ್ತಾನೆ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಾಗಿತ್ತು, ಬಕ್ಸಾರ್ ಕದನದಲ್ಲಿ ಬರಿಬೇಕಿತ್ತು.
ಇನ್ನು ಆಂಗ್ಲೋ ಮರಾಠ ಯುದ್ಧಗಳು ಅಂತ ಬರ್ತದೆ. ಸೊ ಆಂಗ್ಲೋ ಮರಾಠ ಯುದ್ಧಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಮೇನ್ ಏನಪ್ಪ ಅಂದರೆ ಒಟ್ಟು ಮೂರು ಆಂಗ್ಲೋ ಮರಾಠ ಯುದ್ಧಗಳು ಹದಿನೇಳು ನೂರ ಎಪ್ಪತ್ತೈದರಿಂದ ಹದಿನೆಂಟು ನೂರ ಹತ್ತೊಂಬತ್ತರ ನಡುವೆ ನಡೀತದ. ಭಾರತದ ಮರಾಠ ಒಕ್ಕೂಟ ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಡುವೆ ನಡೀತದ. ಅಂದರೆ ಮರಾಠ ಹಿಂದೂ ರಾಜಕುಮಾರರು ವಿರಳವಾಗಿ ಏಕೀಕರಿಸಲ್ಪಡ್ತಾರೆ. ಇದರಿಂದ ರಾಜತಾಂತ್ರಿಕತೆ ಆಗಿರ್ಬೋದು ಮತ್ತು ಯುದ್ಧದ ಮಿಶ್ರಣದ ಮೂಲಕ ತಮ್ಮ ಶಕ್ತಿಯನ್ನು ಸ್ಥಿರವಾಗಿ ಕಡಿಮೆಗೊಳಿಸ್ತಾರೆ. ಇದು ಅಂತಿಮ ವಿಜಯ ಮತ್ತು ಒಕ್ಕೂಟದ ವಿಸರ್ಜನೆಗೆ ಕಾರಣ ಆಗ್ತದ. ಸೊ ನೆಕ್ಸ್ಟ್ ಆಂಗ್ಲೋ ಸಿಖ್ ಯುದ್ಧಗಳು ಅಂತ ಬರ್ತದೆ. ಸೊ ಒಟ್ಟಾರೆಯಾಗಿ ಎರಡು ಸಿಖ್ ಯುದ್ಧಗಳು ನಡೀತವೆ, ಹದಿನೆಂಟುನೂರ ನಲವತ್ತೈದರಿಂದ ನಲವತ್ತಾರು, ಹದಿನೆಂಟು ನೂರ ನಲವತ್ತೆಂಟರಿಂದ ನಲವತ್ತೊಂಬತ್ತು. ಇದು ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ ನಡೆದಿರ್ತಕ್ಕಂಥ ಎರಡು ಯುದ್ಧಗಳು. ಇದರಲ್ಲಿ ಬ್ರಿಟಿಷರು ವಿಜಯವನ್ನು ಸಾಧಿಸಿ ತಮ್ಮ ಸ್ವಾಧೀನಕ್ಕೆ ಮುಖ್ಯವಾದ ಕಾರಣವಾಗಿರ್ತಕ್ಕಂಥ ಪ್ರದೇಶ ಯಾವುದಾಗಿತ್ತಪ್ಪ ಅಂದ್ರೆ ಅದು ಪಂಜಾಬ್ ಆಗಿತ್ತು. ಲಾಸ್ಟ್ ಆಂಗ್ಲೋ ಮೈಸೂರು ಯುದ್ಧಗಳು ಬರ್ತದೆ. ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಏನು ಬರಿಬೇಕಾಗಿತ್ತಂದ್ರೆ ಸೊ ಹದಿನೆಂಟನೇ ಶತಮಾನದ ಕೊನೆಯ ಮೂರು ಪ್ರದರ್ಶನದಲ್ಲಿ ನಡೆದ ನಾಲ್ಕು ಯುದ್ಧ ಸರಣಿಗಳ ಸಂಯೋಜನೆ. ಒಂದೆಡೆ ಮೈಸೂರು ಸುಲ್ತಾನರು, ಇನ್ನೊಂದೆಡೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಇತ್ತು. ಸೊ ಮರಾಠ ಸಾಮ್ರಾಜ್ಯ, ತಿರುವಾಂಕೂರ ಸಾಮ್ರಾಜ್ಯ, ಇನ್ನೊಂದೆಡೆ ಹೈದರಾಬಾದ್ ಸಾಮ್ರಾಜ್ಯ. ಈ ಹೈದರ್ ಅಲಿ ಮತ್ತು ಆತನ ಮಗ ಟಿಪ್ಪು ನಾಲ್ಕು ರಂಗಗಳಲ್ಲಿ ಯುದ್ಧವನ್ನ ಮಾಡ್ತಾರೆ. ಸೊ ಬ್ರಿಟಿಷರು ಪಶ್ಚಿಮ, ದಕ್ಷಿಣ ಮತ್ತು ಪೂರ್ವದಿಂದ ಅತಿಕ್ರಮಣ ನಿಜಾಮರ ಪಡೆಗಳನ್ನ ಉತ್ತರದಿಂದ ದಾಳಿಯನ್ನ ಮಾಡ್ತಾರೆ. ಸೊ ಒಟ್ಟಾರೆ ನಾಲ್ಕನೆಯ ಯುದ್ಧದಲ್ಲಿ ಹೈದರ್ ಅಲಿ ಮತ್ತು ಟಿಪ್ಪುವಿನ ಮನೆಯನ್ನು ಉರುಳಿಸಲು ಕಾರಣವಾಗ್ತದ. ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ಲಾಭಕ್ಕಾಗಿ ಮೈಸೂರನ್ನ ಧ್ವಂಸವನ್ನ ಮಾಡಿ ಸಂಪೂರ್ಣ ನಿಯಂತ್ರಣವನ್ನ ಅದರ ಮೇಲೆ ಪಡಿತಾರೆ ಅಂತಕ್ಕಂಥದ್ದು ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಬರಿಬೇಕಿತ್ತು. ಇನ್ನು ಮುಂದೆ ಪ್ರಬಲರಾದ ಭಾರತೀಯ ದೊರೆಗಳು ಸುಲಭವಾಗಿ ಬ್ರಿಟಿಷರಿಂದ ಸೋಲಲು ಕಾರಣ ಏನು ಅನ್ನೋದನ್ನ ಯೋಚಿಸ್ಲಿಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿ ನೀವು ಏನ್ ಬರಿಬಹುದಾಗಿತ್ತಂದ್ರೆ ವಿಶೇಷವಾಗಿ ಈ ಬ್ರಿಟಿಷರು ಏನ್ ಮಾಡ್ತಾರೆ, ದೇಶೀಯ ರಾಜರಾಜರ ನಡುವೆ ಒಳ ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಮುಂದೆ ಅವರ ಎರಡೂ ನಿಯಮಗಳು, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮತ್ತೆ ಭೂ ಕಂದಾಯ ಪದ್ಧತಿಗಳು ಪ್ರಬಲವಾಗಿ ಬೆಳಿತಾವ. ಆಮೇಲೆ ನಮ್ಮ ದೇಶೀಯ ರಾಜರುಗಳಲ್ಲಿ ಒಗ್ಗಟ್ಟು ಇರಲಿಲ್ಲ. ಆಮೇಲೆ ಇಲ್ಲಿರ್ತಕ್ಕಂಥ ಜನರಲ್ಲಿ ಇರ್ತಕ್ಕಂಥ ತಾರತಮ್ಯ, ವೈಷಮ್ಯ ಇದು ಕೂಡ ಏನಾಗ್ತದಪ್ಪ ಅಂದ್ರೆ ಕಾರಣ ಆಗ್ತದ. ಇನ್ನು ನೆಕ್ಸ್ಟ್ ಈ ಚಿತ್ರದಲ್ಲಿ ವ್ಯಕ್ತಿ ಯಾರು, ಅವರ ನೀತಿಯ ಪರಿಣಾಮಗಳು ಕೇಳಿದರೆ ಫಸ್ಟ್ ಅಲ್ಲಿ ಇರ್ತಕ್ಕಂಥದ್ದು ರಾಬರ್ಟ್ ಕ್ಲೈವ್ ಅವರು ಸಹಾಯಕ ಸೈನ್ಯ ಪದ್ಧತಿ ಜಾರಿ ಮಾಡ್ತಾರೆ. ಇದರ ಪರಿಣಾಮ ಏನಾಗ್ತದಂದ್ರೆ ಇವರು ಕಂಪನಿಯ ಸೈನ್ಯ ಅವರ ಸಂಸ್ಥಾನದ ರಾಜಧಾನಿಯಲ್ಲಿ ಇಟ್ಟುಕೊಳ್ಳಬೇಕಾಗ್ತದೆ. ಅಂದ್ರೆ ಬ್ರಿಟಿಷ್ ಸೈನ್ಯದ ನಿರ್ವಹಣೆಗಾಗಿ ಕಂಪನಿಗೆ ಹಣ ಮತ್ತು ಪ್ರದೇಶವನ್ನು ಕೊಡಬೇಕಾಗಿತ್ತು. ಅವರ ಸೈನ್ಯದಲ್ಲಿ ಅಥವಾ ನಾಗರಿಕ ಸೇವೆಯಲ್ಲಿ ಉದ್ಯೋಗದಾರ ಆಗಿದ್ದಾರೆ ಎಂಬ ಮಾನದಂಡದ ಆಧಾರದ ಮೇಲೆ ಎಲ್ಲ ಇತರ ಯುರೋಪಿಯನ್ನರನ್ನು ಅವ್ರು ಏನ್ ಮಾಡಬೇಕಾಗಿತ್ತು, ಅರಸನ ಸಂಸ್ಥಾನದಿಂದ ಹೊರ ಹಾಕಬೇಕಾಗಿರೋದು ಸಹಾಯಕ ಸೈನ್ಯ ಪದ್ಧತಿ. ಇನ್ನ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಬರ್ತದ. ಸೊ ಎರಡನೇ ಚಿತ್ರದಲ್ಲಿರೋರು ಅದು ಲಾರ್ಡ್ ಡೌಲಾಸಿ ಅವರು ನೀತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಅದರ ಪರಿಣಾಮ ಎಸ್ ದೇಶಿ ರಾಜರು ಏನ್ ಮಾಡ್ತಾರೆ, ತಮ್ಮ ಸಾಮ್ರಾಜ್ಯವನ್ನ ಕಳೆದುಕೊಳ್ತಾರೆ. ಒಂದು ಪ್ರಶ್ನೆ ಇದೆ ಐದರಲ್ಲಿ, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಇದು ಬ್ರಿಟಿಷರಿಗೆ ಪ್ರಯೋಜನ ಮಾಡಿಕೊಟ್ಟಿತು ಹೇಗೆ ಅಂತ ಕೇಳಿದ್ದಾರೆ. ಎಸ್, ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಿಕೊಂಡಿರ್ತಕ್ಕಂಥ ರಾಜರು ಇಂಗ್ಲಿಷರ ಸೇನಾಪಡೆಯನ್ನು ಇಟ್ಕೊಳ್ಬೇಕಾಗಿತ್ತು, ಅದರ ಸಂಪೂರ್ಣ ಖರ್ಚು ವೆಚ್ಚವನ್ನು ಕೊಡಬೇಕಿತ್ತು. ಅಲ್ಲದೆ ರಾಜ್ಯದ ಭೂಭಾಗವನ್ನು ಬ್ರಿಟಿಷರಿಗೆ ಹಸ್ತಾಂತರ ಮಾಡೋದು ಸಹಾಯಕ ಸೈನ್ಯ ಪದ್ಧತಿ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದ್ರೆ ಈ ಭಾರತೀಯ ರಾಜನಿಗೆ ಮಕ್ಕಳಿಲ್ಲದ ದತ್ತುಪುತ್ರನಿಗೆ ಪಟ್ಟವೇರುವ ಹಕ್ಕಿಲ್ಲ ಅಂತ ಹೇಳ್ತಾರೆ. ಇದರಿಂದ ಎಷ್ಟೋ ಪುತ್ರ ಸಂತಾನವಿಲ್ಲದೆ ರಾಜರ ದೇಶೀಯ ಸಂಸ್ಥಾನಗಳು ಬ್ರಿಟಿಷರ ಕೈವಶವಾಗ್ತವೆ ಅನ್ನೋದನ್ನ ಇಷ್ಟು ಪಾಯಿಂಟ್ಸ್ ಅನ್ನ ಬರಿಬೇಕು. ಇನ್ನು ನೆಕ್ಸ್ಟ್ ಇರಿದೆ, ಇತ್ತೀಚೆಗೆ ನಡೆದಿರ್ತಕ್ಕಂಥ ರಷ್ಯಾ ಉಕ್ರೇನ್ ದೇಶದ ನಡುವೆ ಬರಿಬೇಕಿತ್ತು. ನಡೆದ ವರ್ಷ, ಯುದ್ಧ ಭಾಗವಹಿಸಿದ ದೇಶಗಳು, ಯುದ್ಧಕ್ಕೆ ಕಾರಣ, ಯುದ್ಧ ಪರಿಣಾಮಗಳು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ರಷ್ಯಾ ಉಕ್ರೇನ್ ಅಂದರೆ ಇದು ಮುಖ್ಯವಾಗಿ ರಷ್ಯಾ ಮತ್ತು ಉಕ್ರೇನ್ ಎರಡು ದೇಶಗಳ ನಡುವೆ ಫೆಬ್ರವರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾಗ್ತದೆ. ಅಂದರೆ ಈ ಉಕ್ರೇನ್ ಘನತೆಯ ಕ್ರಾಂತಿಯ ನಂತರ ರಷ್ಯಾ ಕ್ರೈಮಿಯಾವನ್ನ ಉಕ್ರೇನ್ನಿಂದ ಸ್ವಾಧೀನಪಡಿಸಿಕೊಳ್ತದ. ಮತ್ತೆ ಉಕ್ರೇನಿನ ಮಿಲಿಟರಿಯೊಂದಿಗೆ ಹೋರಾಡ್ತಿರ್ತಕ್ಕಂಥ ರಷ್ಯಾದ ಪರ ಪ್ರತ್ಯೇಕತಾವಾದಿಗಳಿಗೆ ಬೆಂಬಲವನ್ನು ಕೊಡ್ತದ. ಡಾನ್ಬಾಸ್ ಯುದ್ಧ ಸಂಘರ್ಷದ ಮೊದಲ ಎಂಟು ವರ್ಷಗಳಲ್ಲಿ ನೌಕಾ ಘಟನೆಗಳು, ಸೈಬರ್ ವಾರ್ಫೇರ್, ಉತ್ತುಂಗಕ್ಕೇರಿದ ರಾಜಕೀಯ ಉದ್ವಿಗ್ನತೆಗಳು ಕಾರಣ ಆಗಿದಾವ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಹಿತ ರಷ್ಯಾ ಉಕ್ರೇನ್ ಮೇಲೆ ಪೂರ್ಣ ಪ್ರಮಾಣದ ಆಕ್ರಮಣವನ್ನು ಮಾಡ್ತದ. ದೇಶದ ಹೆಚ್ಚಿನ ಭಾಗಗಳನ್ನು ಆಕ್ರಮಿಸಿಕೊಳ್ಳಲು ಎಸ್ ರಷ್ಯಾ ಉಕ್ರೇನ್ ದೇಶದಲ್ಲೇ ಮಾಡ್ತದ ಅಂತಕ್ಕದ್ದನ್ನ ಬರಿಬೇಕು. ಲಾಸ್ಟ್ ಒಂದು ಪ್ರಶ್ನೆ ಇದೆ, ಭವಿಷ್ಯದಲ್ಲಿ ಯುದ್ಧ ತಡಿಬೇಕಾದ್ರೆ ನೀವು ಯಾವ ಸಲಹೆಗಳನ್ನ ಕೊಡ್ತೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಭವಿಷ್ಯದಲ್ಲಿ ಯುದ್ಧ ಮಾಡಬೇಕಾದ್ರೆ ಪ್ರಪಂಚದ ಎಲ್ಲಾ ದೇಶಗಳಲ್ಲಿ, it means ಕೆಲವು ದೇಶಗಳಲ್ಲಿ ಅಣುಬಾಂಬ್ಗಳನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ. ಇವುಗಳನ್ನ ಬಳಕೆ ಮಾಡಿದ್ರೆ ಪ್ರಪಂಚನೇ ನಾಶ ಆಗಿ ಹೋಗ್ತದ. ವಿಶೇಷವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತೆ ಸಾಂಸ್ಕೃತಿಕವಾಗಿ ನಷ್ಟನೇ ಆಗ್ತದ. ಭವಿಷ್ಯದಲ್ಲಿ ಯಾವುದೇ ಕಾರಣಕ್ಕೂ ಮೊದಲ ಮತ್ತು ಎರಡನೇ ಮಹಾ ಯುದ್ಧದ ರೀತಿ ಯುದ್ಧಗಳು ನಡಿಬಾರದು. ದೇಶ ದೇಶಗಳ ನಡುವೆ ಶಾಂತಿ ಸ್ಥಾಪನೆ ಆಗಬೇಕು. ದೇಶಗಳ ನಡುವೆ ಅಂತಾರಾಷ್ಟ್ರೀಯ ಸಂಬಂಧವನ್ನ, ಸೌಹಾರ್ದತೆಯನ್ನ, ಉತ್ತೇಜನವನ್ನ ಮಾಡಬೇಕು. ಆವಾಗ ಮಾತ್ರ ಏನಾಗ್ತವಪ್ಪ ಅಂದ್ರೆ ಯುದ್ಧ ತಡೆ ಮಾಡಬಹುದು ಅಂತಕ್ಕಂಥದ್ದು ಹೇಳ್ತಾ ಇಷ್ಟಿತ್ತು ಏಳನೇ ತರಗತಿಯ ಐದನೆಯ ಶೀರ್ಷಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಬೇಗ ಬೇಗ ವಿಡಿಯೋಗಳನ್ನ ಲೈನ್ ಅಪ್ ಮಾಡ್ತೀವಿ. ನೆಕ್ಸ್ಟ್ ನೀವೆಲ್ಲ ನಮಗೆ ವಿಡಿಯೋಗಳನ್ನ ಲೈಕ್, ಶೇರ್ ಹಾಗೂ ಹೆಚ್ಚು ಹೆಚ್ಚು ಸಪೋರ್ಟ್ಗಳನ್ನ ಮಾಡಬೇಕು ಅಂತ.